ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್, ನೀವು ನೋಡ್ತಿದ್ದೀರಾ L N T Kannada. ನಮ್ಮ ಹೊಲಗದ್ದೆಗಳಿಗೆ ನೀರಾಯಿಸೋಕ್ಕೋಸ್ಕರ ಕರೆಂಟ್ ಮೋಟರ್ಗಳನ್ನ ಬಳಸ್ತೀವಿ. ಹಾಗೆಯೇ ಕೃಷಿಯೇತರ ಚಟುವಟಿಕೆಗಳಿಗಾಗಿ ಅಂದರೆ ಕಾಫಿ ತೋಟಕ್ಕಿರ್ಬೋದು, ಅಡಿಕೆಗಿರ್ಬೋದು, ಸ್ಪ್ರಿಂಕ್ಲರ್ ಮಾಡೋಕ್ಕೋಸ್ಕರನೂ ಕೂಡ ಕರೆಂಟ್ ಮೋಟರ್ಗಳನ್ನ ಬಳಸ್ತಾ ಇರ್ತೀವಿ. ಕೃಷಿಯೇತರ ಜಮೀನು ಏನಾದರೂ ನಮ್ಮ ಮನೆಯ ಪಕ್ಕದಲ್ಲೇ ಇತ್ತು ಅಂತ ಹೇಳಿದರೆ ಅದನ್ನು ಅಲ್ಲಿ ಮೋಟ್ರನ್ನ ಹಾಕಿದಾಗ ಆ ಮೋಟ್ರನ್ನ ಸ್ಟಾರ್ಟ್ ಮಾಡೋಕ್ಕೋಸ್ಕರ ಸ್ಟಾರ್ಟರ್ ಏನು ಬಳಸ್ತೀವಿ, ಆ ಸ್ಟಾರ್ಟರ್ನ ನಮ್ಮ ಮನೆಯಲ್ಲೇ ಇಟ್ಕೊಳ್ತೀವಿ. ಅಂದರೆ ಮನೆಯ ಹೊರಗಡೆ ಭಾಗದಲ್ಲಿ ಇರ್ಬೋದು ಅಥವಾ ಮನೆ ಒಳಗಡೆ ಇರ್ಬೋದು, ಹಾಕ್ಸ್ಕೊಂಡಿರ್ತೀವಿ. ನಮಗೆ ಬೇಕು ಅಂದಾಗ ಆನ್ ಮಾಡ್ತೀವಿ, ಬೇಡ ಅಂದಾಗ ಆಫ್ ಮಾಡ್ಕೊಳ್ತೀವಿ. ಅದೇ ಏನಾದರೂ ನಮ್ಮ ಕೃಷಿಯೇತರ ಜಮೀನು ಮನೆಯಿಂದ ತುಂಬ ದೂರದಲ್ಲಿ ಇತ್ತು ಅಂತ ಹೇಳಿದರೆ, ಅಂದರೆ ಕಿಲೋಮೀಟರ್ ಅಥವಾ ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರು ದೂರದಲ್ಲಿತ್ತು ಅಂತ ಹೇಳಿದರೆ ನಾವು ಸ್ಟಾರ್ಟರ್ನ ನಮ್ಮ ಮನೆಯಲ್ಲಿ ಇಟ್ಕೊಂಡು ಆಪ್ರೇಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಸ್ಟಾರ್ಟರ್ ಹೊಲದಲ್ಲೇ ಇರುತ್ತೆ ಅಥವಾ ತೋಟದಲ್ಲೇ ಕೃಷಿಯೇತರ ಜಮೀನಲ್ಲೇ ಇರುತ್ತೆ. ಅಲ್ಲಿಗೆ ನಾವು ಹೋಗಿ ಆನ್ ಮಾಡಿ ಬರಬೇಕಾದ್ರೆ, ಮನೆಗೆ ಬರಬೇಕಾದ್ರೆ ಮತ್ತೆ ಕರೆಂಟ್ ಹೋಯ್ತು ಅಂತ ಹೇಳಿದರೆ, ಮನೆಯಲ್ಲಿ ಮತ್ತೆ ಕರೆಂಟ್ ಬಂದು ಅಂದಾಗ ಮತ್ತೆ ವಾಪಸ್ ಹೋಗಿ ಹೋಗಿ ಬಂದು ಹೋಗಿ ಬಂದು ಮಾಡ್ತಿರೋದು ತುಂಬ ಕಷ್ಟ ಆಗುತ್ತೆ. ಅಂದರೆ ಹೋಗಿ ಬಂದು ಆನ್ ಮಾಡ್ತಿರೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ಆಟೋ ಸ್ಟಾರ್ಟರ್ಗಳನ್ನು ಬಳಸ್ತಾರೆ. ಅಂದರೆ ಸ್ಟಾರ್ಟರ್ನಲ್ಲಿ ಆಟೋಮೆಟಿಕ್ ಆಗಿ ಸ್ಟಾರ್ಟ್ ಆಗೋಕ್ಕೋಸ್ಕರವಾಗಿ ಆಟೋ ಸ್ಟಾರ್ಟರ್ಗಳನ್ನು ಬಳಸ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಸಿಂಗಲ್ ಫೇಸ್ ಮೋಟರ್ನ ಸ್ಟಾರ್ಟರ್ಗೆ, ಅಂದರೆ ಸಿಂಗಲ್ ಫೇಸ್ನ ಸ್ಟಾರ್ಟರ್ಗೆ ಆಟೋ ಸ್ಟಾರ್ಟರ್ನ ಅಥವಾ ಆಟೋ ಸ್ಟಾರ್ಟರ್ ಯೂನಿಟನ್ನು ಯಾವ ಥರ ಕನೆಕ್ಟ್ ಮಾಡೋದು, ಯಾವ ಥರ ಕನೆಕ್ಷನನ್ನು ಕೊಡೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವೇನಾದರೂ ಇದೇ ಮೊದಲನೇ ಸಾರಿ ನನ್ನ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ವಿಡಿಯೋ ನೋಡ್ತಿರೋರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಇದೆ ಅದನ್ನು ಕ್ಲಿಕ್ ಮಾಡಿ, ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಅಪ್ಲೋಡ್ ಮಾಡುವಂಥ ಎಲ್ಲ ವಿಡಿಯೋಗಳು, ಇನ್ಫಾರ್ಮೇಷನ್ ಇರುವಂಥ ವಿಡಿಯೋಗಳು ನಿಮಗೆ ಬರ್ತಾ ಇರುತ್ತೆ. ನೀವು ಆ ಯಾವುದೇ ವಿಡಿಯೋನೂ ಕೂಡ ತಪ್ಪದೆ ಮಿಸ್ ಆಗದೆ ನೋಡ್ತಾ ಇರ್ಬೋದು. ಬನ್ನಿ ಆಟೋ ಸ್ಟಾರ್ಟರ್ ಯೂನಿಟನ್ನು ಕನೆಕ್ಟ್ ಮಾಡೋಣ. ಇದು ಸಿಂಗಲ್ ಫೇಸ್ನ ಎರಡು ಎಚ್ ಪಿಯ ಸ್ಟಾರ್ಟ್ರು. ಇದೊಂದು ನಾರ್ಮಲ್ ಸ್ಟಾರ್ಟರ್ ಆಗಿದ್ದು, ಈ ಸ್ಟಾರ್ಟ್ರಿಗೆ ಈ ಒಂದು ಆಟೋ ಸ್ಟಾರ್ಟರ್ನ ಕೂರಿಸ್ಬೇಕಾಗಿದೆ. ಅಂದರೆ ಆಟೋ ಸ್ಟಾರ್ಟರ್ನ ಕನೆಕ್ಷನ್ ಮಾಡಬೇಕಾಗಿದೆ. ಈ ಆಟೋ ಸ್ಟಾರ್ಟರ್ನ ಕನೆಕ್ಷನ್ನ ನೋಡೋದಾದರೆ ಇಲ್ಲಿ ಹಳದಿ ಮತ್ತು ಕೆಂಪು ಏನು ಕಾಣಿಸ್ತದೆ, ಇದು ಫೇಸು ನ್ಯೂಟ್ರಲ್ ಆಗಿರುತ್ತೆ. ಅಂದರೆ ಈ ಕೆಂಪು ಬಣ್ಣದ ವಯರ್ ಫೇಸ್ ವಯರ್ ಆಗಿದ್ದು, ಹಳದಿ ಬಣ್ಣದ ವಯರ್ ನ್ಯೂಟ್ರಲ್ ವಯರ್ ಆಗಿರುತ್ತೆ. ಹಾಗೆಯೇ ಈ ನೀಲಿ ಬಣ್ಣದ ವಯರ್ ಏನಿದೆ ಇದು ಸ್ಟಾರ್ಟರ್ನ ಸ್ವಿಚ್ಚಿಗೆ ಕನೆಕ್ಷನ್ನ ಮಾಡುವಂಥ ಕನೆಕ್ಷನ್ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ಇದು ಇದು ಮೋಟ್ರ್ ರನ್ ಮಾಡೋದಕ್ಕೆ ಕನೆಕ್ಷನ್ ಮಾಡುವಂಥ ಸು ವಯರ್ ಆಗಿರುತ್ತೆ. ಇವಾಗ ಈ ಆಟೋ ಸ್ಟಾರ್ಟರ್ಗೆ ಫೇಸ್ ಕನೆಕ್ಷನನ್ನು ಕೊಡ್ತಾಯಿದ್ದೀನಿ, ಅಂದರೆ ಇನ್ಪುಟ್ ಕನೆಕ್ಷನ್ನ ಕೊಡ್ತಾಯಿದ್ದೀನಿ. ಸ್ಟಾರ್ಟರ್ನ ಫಸ್ಟ್ ಟರ್ಮಿನಲ್ನ ಫಸ್ಟ್ ಸ್ಲಾಟ್ ಇರುತ್ತಲ್ಲ, ಅದು ಫೇಸ್ ಕನೆಕ್ಷನ್ ಆಗಿರುತ್ತೆ.
ಇದು ಫೇಸ್ ಕನೆಕ್ಷನ್ ಆಗಿದ್ದು, ಇದು ನ್ಯೂಟ್ರಲ್ ಕನೆಕ್ಷನ್ ಆಗಿರುತ್ತೆ. ನೋಡಿ, ಸ್ಟಾರ್ಟರ್ಗೆ ಬಂದಿರುವಂಥ ಇನ್ಪುಟ್ ಕನೆಕ್ಷನು, ಇದು ಸ್ಟಾರ್ಟ್ರಿಂದ ಆಟೋ ಸ್ಟಾರ್ಟರ್ಗೆ ಹೋಗಿರುವಂಥ ಔಟ್ಪುಟ್ ಕನೆಕ್ಷನು. ಸ್ಟಾರ್ಟ್ರಿಂದ ಆಟೋ ಸ್ಟಾರ್ಟರ್ಗೆ ಫೇಸ್ ಮತ್ತು ನ್ಯೂಟ್ರಲ್ ಕನೆಕ್ಷನ್ನ ಮಾಡಿ ಆಗಿದೆ. ಇವಾಗ ಈ ಸ್ಟಾರ್ಟರ್ಗೆ ಸ್ವಿಚ್ ಬಟನ್ನಿಂದ ಕೊಡುವಂಥ ಕನೆಕ್ಷನನ್ನು ಈ ವಯರ್ನ ಕನೆಕ್ಷನ್ ಮಾಡಬೇಕು. ಈಗ ಸ್ವಿಚ್ ಬಟನ್ನಿಂದ ಬರುವಂಥ ಮೊದಲನೇ ಕನೆಕ್ಷನ್ ಅಂದರೆ ಕೆಳಗಡೆ ಆಗಿರುತ್ತೆ. ಈ ನೀಲಿ ಬಣ್ಣದ ವಯರನ್ನು ಸ್ವಿಚ್ಚಿನ ಕೆಳಭಾಗಕ್ಕೆ ಕನೆಕ್ಷನ್ನ ಮಾಡಬೇಕು. ಇನ್ನು ಮೋಟ್ರನ್ನ ಸ್ಟಾರ್ಟ್ ಮಾಡುವಂಥ ಈ ಕಪ್ಪು ಬಣ್ಣದ ವಯರ್ ಏನಿದೆ, ಈ ವಯರನ್ನು ಈ ಸ್ಟಾರ್ಟ್ ಮಾಡುವಂಥ ಸ್ವಿಚ್ಚಿನ ಮೇಲ್ಭಾಗದ ಟರ್ಮಿನಲ್ಗೆ ಕನೆಕ್ಷನನ್ನು ಮಾಡಬೇಕು. ಕನೆಕ್ಷನ್ ಮಾಡಿ ಆಯಿತು. ಇವಾಗ ಸಪ್ಲೈ ಕೊಟ್ಟು ಚೆಕ್ ಮಾಡಿ ನೋಡೋಣ. ನೋಡಿ, ಇವಾಗ ಸಪ್ಲೈನ ಕೊಟ್ಟಿದ್ದೀನಿ. ಇಲ್ಲಿ ಫೇಸ್ ಕನೆಕ್ಷನ್ ಇದೆ, ಸಪ್ಲೈ ಬರ್ತಾ ಇದೆ. ಹಾಗೆ ಇಲ್ಲಿ ನೋಡಿ, ಸ್ವಿಚ್ಚಲ್ಲೂ ಕೂಡ ಸಪ್ಲೈ ಇದೆ. ಈಗ ಮಾಮೂಲಿಯಾಗಿ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ. ನೋಡಿ, ವೋಲ್ಟೇಜ್ ಚೆಕ್ ಮಾಡಿದರೆ ವೋಲ್ಟೇಜ್ ಕೂಡ ತೋರಿಸ್ತಾ ಇದೆ. ಮಾಮೂಲಿಯಾಗಿ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಆನ್ ಆಗಿದೆ, ಮೋಟ್ರ್ ಸ್ಟಾರ್ಟ್ ಆಗಿದೆ. ಇದು ಮ್ಯಾನ್ಯುವಲ್ ಆಗಿ ನಾನು ಸ್ಟಾರ್ಟ್ ಮಾಡಿದ್ದು. ಇವಾಗ ಆಟೋ ಸ್ಟಾರ್ಟ್ರಿಂದ ಹೇಗೆ ಸ್ಟಾರ್ಟ್ ಮಾಡುತ್ತೆ ಅಂತ ಚೆಕ್ ಮಾಡಿ ನೋಡೋಣ. ಇಲ್ಲಿ ಆಟೋ ಸ್ಟಾರ್ಟರ್ನ ಆಫ್ ಮಾಡಿ ಇಟ್ಟಿದ್ದೀನಿ, ಈಗ ಆನ್ ಮಾಡ್ತೀನಿ. ಹೇಗೆ ಸ್ಟಾರ್ಟ್ ಆಗುತ್ತೆ, ಕನೆಕ್ಷನ್ ಸರಿ ಇದೆಯಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡಿ ನೋಡೋಣ. ನೋಡಿ, ಸ್ಟಾರ್ಟರ್ ಆನ್ ಆಯಿತು, ಲೈಟ್ ಬ್ಲಿಂಕ್ ಆಗ್ತಾಯಿದೆ. ಒಂದು ಹದಿನೈದು ಸೆಕೆಂಡ್ಗಳ ಟೈಮನ್ನು ತಗೊಳ್ಳುತ್ತೆ ಮೋಟರ್ ಸ್ಟಾರ್ಟ್ ಆಗಲಿಕ್ಕೆ. ನೋಡಿ, ಆನ್ ಆಯಿತು. ಅಂದರೆ ನಾವು ಮಾಡಿರುವಂಥ ಕನೆಕ್ಷನ್ ಸರಿಯಾಗಿದೆ, ಕರೆಕ್ಟಾಗಿದೆ ಅಂತ ಅರ್ಥ. ಇನ್ನೊಂದು ಸರ್ತಿ ಆಫ್ ಮಾಡಿ ತೋರಿಸ್ತೀನಿ. ಈ ಆಟೋ ಸ್ಟಾರ್ಟರ್ನಲ್ಲೇ ಮೆನ್ಷನನ್ನು ಮಾಡಿರ್ತಾರೆ. ಇನ್ನೂರ ಮೂವತ್ತು ವೋಲ್ಟೇಜ್ನ ಸಿಂಗಲ್ ಫೇಸ್ನ ಆಟೋ ಸ್ಟಾರ್ಟರ್ ಇದು. ಹಾಗೆಯೇ ಸ್ಟಾರ್ಟ್ ಮಾಡಲಿಕ್ಕೆ ಹದಿನೈದು ಸೆಕೆಂಡ್ ತಗೊಳುತ್ತೆ. ಆನ್ ಟೈಮ್ ಬಂದು ಮೂರು ಸೆಕೆಂಡ್ ಅಂತ ತೋರಿಸುತ್ತೆ. ಹಾಗೆ ಇಲ್ಲಿ ವೈರಿಂಗಿಗೆ ಯಾವ ಥರ ಕನೆಕ್ಷನ್ ಮಾಡಬೇಕು ಅನ್ನೋದನ್ನು ಕೂಡ ಒಂದು ಮೆನ್ಷನ್ ಮಾಡಿರ್ತಾರೆ. ನೀಲಿ ಬಣ್ಣದ ವೈರ್ನ ಸ್ಟಾರ್ಟರ್ ಸ್ವಿಚ್ಚಿಗೆ ಕೊಡಬೇಕು. ಹಾಗೆ ಬ್ಲ್ಯಾಕ್ ಬಣ್ಣ ಅಂದರೆ ಕಪ್ಪು ಬಣ್ಣದ ವೈರನ್ನು ಕಂಡೆನ್ಸರ್ಗೆ ಕನೆಕ್ಷನ್ ಮಾಡಬೇಕು ಅನ್ನೋದನ್ನು ಕೊಟ್ಟಿರ್ತಾರೆ. ಇದು ಸ್ಟಾರ್ಟಿಂಗ್ ಕಂಡೆನ್ಸರ್ ಆಗಿದ್ದು, ಅಂದರೆ ಇದನ್ನು ಕಂಡೆನ್ಸರ್ ಅಥವಾ ಕೆಪಾಸಿಟರ್ ಅಂತ ಕೂಡ ಕರೀತಾರೆ. ಈ ಈ ಕೆಪಾಸಿಟರ್ನ ಕನೆಕ್ಷನ್ ನೋಡಿ ಇಲ್ಲಿರುತ್ತೆ. ಇಲ್ಲಿ ಕೆಳಗೆ ಒಂದು ರೆಸಿಸ್ಟರ್ ಕಾಣಿಸ್ತಿದೆಯಲ್ವಾ, ಈ ಕನೆಕ್ಷನ್ಗೆ ಇದು ಕನೆಕ್ಟ್ ಆಗಿರುತ್ತೆ. ಅಂದರೆ ಮೋಟ್ರನ್ನ ಸ್ಟಾರ್ಟ್ ಮಾಡುವಂಥ ಕನೆಕ್ಟರ್ ಆಗಿದ್ದು, ಮೋಟ್ರಲ್ಲಿ ಏನಾದರೂ ಪ್ರಾಬ್ಲಮ್ ಆಯಿತು ಅಂತಾಗ ಈ ರೆಸಿಸ್ಟರ್ ಮೋಟ್ರನ್ನ ಕಟ್ ಆಫ್ ಮಾಡುತ್ತೆ. ಇಲ್ಲಿ ಕನೆಕ್ಷನ್ ಕೂಡ ಆ ಥರನೇ ಕೊಡಬೇಕು ಅಂತ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಕೆಪಾಸಿಟರ್ಗೆ ಸೀರೀಸ್ ಕನೆಕ್ಷನ್ ಮಾಡಿ ಅಂತ ಕೊಟ್ಟಿದ್ದಾರೆ. ನಾವೇನಾದರೂ ಆ ಥರ ಕನೆಕ್ಷನ್ನ ಕೊಟ್ಟಾಗ ಕೆಪಾಸಿಟರ್ ಏನಾದರೂ ಸುಟ್ಟೋಯ್ತು, ಹಾಳಾಯಿತು ಅಂದಾಗ ಮೋಟ್ರಿಗೂ ಕೂಡ ಸಮಸ್ಯೆ ಆಗ್ಬೋದು, ಅಥವಾ ಈ ಆಟೋ ಸ್ಟಾರ್ಟರ್ ಕೂಡ ಸುಟ್ಟೋಗ್ಬೋದು. ಹಾಗಾಗಿ ಆ ಥರ ಕನೆಕ್ಷನ್ ಮಾಡೋ ಬದಲಾಗಿ ನಾನಿಲ್ಲಿ ಡೈರೆಕ್ಟ್ ಸ್ವಿಚ್ಚಿಗೆ ಕನೆಕ್ಷನ್ ಮಾಡಿದ್ದೀನಿ. ಈ ಥರ ಮಾಡೋದ್ರಿಂದ ಏನೂ ಸಮಸ್ಯೆ ಆಗೋದಿಲ್ಲ. ನೆಕ್ಸ್ಟ್ ಇಲ್ಲಿ ತೋರಿಸಿರುವಂಥದ್ದು ಫೇಸ್ ನ್ಯೂಟ್ರಲ್, ಅಂದರೆ ಈ ಆಟೋ ಸ್ಟಾರ್ಟ್ಗೆ ಸಪ್ಲೈ ಕೊಡುವಂಥ ಕನೆಕ್ಷನ್ ಆಗಿರುತ್ತೆ.
ಹದಿನೈದು ಸೆಕೆಂಡ್ಗಳನ್ನ ಟೈಮ್ ತಗೊಂಡು ನಂತರ ಮೋಟ್ರನ್ನ ಸ್ಟಾರ್ಟ್ ಮಾಡುತ್ತೆ. ನೋಡಿ ಇವಾಗ ಆನ್ ಆಯಿತು, ನೋಡಿ ಇವಾಗ ಆನ್ ಆಯಿತು, ನೋಡಿ ಸ್ಟಾರ್ಟರ್ ಆನ್ ಆಯಿತು. ಈ ಆಟೋ ಸ್ಟಾರ್ಟರ್ಗೆ ಮಾಡಿರುವಂಥ ಕನೆಕ್ಷನ್ನ ಇನ್ನೊಂದ್ಸರಿ ತೋರಿಸ್ತೀನಿ. ಇದು ಫೇಸ್ ಕನೆಕ್ಷನ್ ಏನಿದೆ, ಫೇಸು ಮತ್ತು ನ್ಯೂಟ್ರಲ್ ಕನೆಕ್ಷನ್ ಏನಿದೆ, ಕೆಂಪು ಮತ್ತು ಹಳದಿ ಬಣ್ಣದ ವೈರ್, ಇದು ಆಟೋ ಸ್ಟಾರ್ಟರ್ನ ಫೇಸ್ ಕನೆಕ್ಷನ್ ಆಗಿದ್ದು, ನೀಲಿ ಬಣ್ಣದ ವೈರ್ ಇದೆ, ಇದು ಸ್ಟಾರ್ಟ್ ಮಾಡುವಂಥ ಕನೆಕ್ಷನ್ ಆಗಿದ್ದು, ಈ ಸ್ವಿಚ್ನ ಕೆಳಭಾಗಕ್ಕೆ ಕೊಟ್ಟಿದ್ದೀನಿ. ಹಾಗೆ ಮೋಟ್ರನ್ನ ಸ್ಟಾರ್ಟ್ ಮಾಡುವಂಥ ಕನೆಕ್ಷನ್ನ ಬ್ಲ್ಯಾಕ್ ಕಪ್ಪು ಬಣ್ಣದ ವೈರ್ ಏನಿದೆ ಅದನ್ನು ಸ್ವಿಚ್ನ ಮೇಲ್ಭಾಗಕ್ಕೆ ಕೊಟ್ಟಿದ್ದೀನಿ. ಇದರ ಕನೆಕ್ಷನ್ ಈ ಥರನೇ ಬರುತ್ತೆ. ಏನಾದರೂ ಉಲ್ಟಾ ಮಾಡಿದರೆ ಒಂದು ಮೋಟ್ರು ಉಲ್ಟಾ ಓಡ್ಬಿಟ್ಟು ಮೋಟ್ರ್ ಸುಟ್ಟೋಗ್ಬೋದು, ಅಥವಾ ಈ ಆಟೋ ಸ್ಟಾರ್ಟರ್ ಏನಿದೆ ಅದು ಸುಟ್ಟೋಗ್ಬೋದು. ಹಾಗಾಗಿ ಕನೆಕ್ಷನ್ ಸರಿಯಾಗಿ ಇರಬೇಕಾಗುತ್ತೆ. ಒಂದ್ಸರಿ ಕನೆಕ್ಷನ್ ಎಲ್ಲ ಆದಮೇಲೆ ಒಂದ್ಸರಿ ಈ ಥರ ಚೆಕ್ ಮಾಡಿಕೊಂಡು ಆಮೇಲೆ ಮೋಟ್ರಿಗೆ ಕನೆಕ್ಷನ್ ಮಾಡಿದರೆ ಒಳ್ಳೆಯದು. ಸ್ಟಾರ್ಟರ್ನ ಕೂರ್ಸಿ ಆಗಿದೆ ನೋಡಿ, ಅಲ್ಲಿ ಮೋಟ್ರ್ ಕಾಣಿಸ್ತಿದೆಯಲ್ಲ, ಸಣ್ಣ ಹೊಳೆಗೆ ಮೋಟ್ರನ್ನ ಕೂರ್ಸಿ ಆಗಿದೆ. ಇವಾಗ ಆಟೋ ಸ್ಟಾರ್ಟರ್ನ ಕನೆಕ್ಟ್ ಮಾಡಿದ್ದೀನಿ. ಒಂದ್ಸರಿ ಆನ್ ಮಾಡಿ ತೋರಿಸ್ತೀನಿ ನೋಡಿ. ಆಟೋ ಸ್ಟಾರ್ಟರ್ ಆನ್ ಆಯಿತು. ಹದಿನೈದು ಸೆಕೆಂಡ್ ಬೇಕಾಗುತ್ತೆ. ನೋಡಿ ಮೋಟ್ರ್ ಆನ್ ಆಯಿತು, ನೀರು ಬರ್ತಾ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ನಾನು ಆಟೋ ಸ್ಟಾರ್ಟರ್ನ ಯಾವ ಥರ ಕನೆಕ್ಟ್ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸಿಂಗಲ್ ಫೇಸ್ನ ಸ್ಟಾರ್ಟರ್ಗೆ ಆಟೋ ಸ್ಟಾರ್ಟರ್ನ ಯಾವ ಥರ ಕನೆಕ್ಷನ್ ಮಾಡಬೇಕು, ಯಾವ್ಯಾವ ವೈರ್ನ ಎಲ್ಲೆಲ್ಲಿ ಕೊಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಸ್ಟಾರ್ಟರ್ನ ಸ್ವಿಚ್ಚಲ್ಲಿ ಈ ಥರ ಕನೆಕ್ಷನ್ ಇತ್ತು. ಅದೇ ಬೇರೆ ಸ್ಟಾರ್ಟರ್ ಸಿಂಗಲ್ ಫೇಸ್ನ ಬೇರೆ ಸ್ಟಾರ್ಟರ್ಗಳಲ್ಲೂ ಒಂದೇ ಥರ ಇರಬೇಕು ಅಂತೇನಿಲ್ಲ. ಅಂದರೆ ಆನ್ ಬಟನ್ ಸ್ವಿಚ್ ಇದೆಯಲ್ಲ, ಅದಕ್ಕೆ ಕೊಡುವಂಥ ಕನೆಕ್ಷನ್, ಕೊಟ್ಟಿರುವಂಥ ಕನೆಕ್ಷನ್. ಆದರೆ ಬೇರೆ ಸಿಂಗಲ್ ಫೇಸ್ನ ಸ್ಟಾರ್ಟರ್ಗಳಲ್ಲಿ ಆನ್ ಬಟನ್ನ ಕನೆಕ್ಷನ್ ಏನಿರುತ್ತೆ ಅದು ಬೇರೆ ಥರ ಇರ್ಬೋದು.
ಇದರಲ್ಲಿ ಮೇಲೆ ಕೆಳಗೆ ಇತ್ತು, ಬೇರೆದ್ರಲ್ಲಿ ಉಲ್ಟಾ ಇರ್ಬೋದು, ಅಂದರೆ ಆಪೋಸಿಟ್ ಪೊಸಿಷನಲ್ಲೂ ಕೂಡ ಇರ್ಬೋದು. ಅದನ್ನು ಸ್ವಲ್ಪ ನೋಡಿಕೊಂಡು ನಾವು ಆಟೋ ಸ್ಟಾರ್ಟರ್ನ ಕನೆಕ್ಷನ್ನ ಮಾಡ್ಕೋಬೇಕಾಗತ್ತೆ. ಕನೆಕ್ಷನ್ ಏನಾದರೂ ಕೊಡುವಂಥ ಕನೆಕ್ಷನಲ್ಲಿ ಏನಾದರೂ ಸ್ವಲ್ಪ ವ್ಯತ್ಯಾಸ ಆಯಿತು ಅಂದರೆ ರಾಂಗ್ ಆಯಿತು ಅಂತ ಹೇಳಿದರೆ ಮೋಟ್ರ್ ಉಲ್ಟಾ ಓಡುವ ಸಾಧ್ಯತೆ ಇರುತ್ತೆ. ಉಲ್ಟಾ ಕನೆಕ್ಷನ್ ಆಗಿಬಿಟ್ಟು ಮೋಟ್ರ್ ಉಲ್ಟಾ ಓಡಿದ್ರೆ ಮೋಟ್ರ್ ಸುಟ್ಟೋಗೋ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಕನೆಕ್ಷನ್ನ ಮಾಡ್ಕೋಬೇಕಾಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ರೈತ ಬಾಂಧವರು ಎಲ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಮಾಹಿತಿ ಗೊತ್ತಾಗಲಿ. ಹಾಗೆ ಈ ವಿಡಿಯೋದ ಬಗ್ಗೆ ನೀವೇನಾದರೂ ಹೇಳುವಂಥ ಮಾಹಿತಿ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.